ಸೌಬಲರಾದ ಶಕುನಿ, ಅಂದು ಅಂದು ನಿನ್ನೊಡಲಿಗೆ ಕಾರಣನಾದ ಆ ಕೌರವನ ಆತನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ಚಿನ್ನ ಮುಂಡವಾಗಿ ಸರ್ವನಾಶ ಮಾಡುವುದಾಗಿ ನೀ ಗೈದ ಏಕೈಕ ಪ್ರತಿಜ್ಞೆ ಏನಾಯಿತು ಶಕುನಿ? ಏನಾಯಿತು ನಿನ್ನ ವಚನ? ಏನಾಯಿತು ನಿನ್ನ ಶಪಥ?
ಏನಿ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನೇ ಅವಹೇಳನ ಮಾಡುತ್ತಿರುವ ಅವನ ಮರಳುಗಳ ಸತ್ತು. ಏನೇ ಕುವಕ ಕಂಟಕದ ಕರ್ಕಶ ಕೇಕೆ, ಏನೇ ಪ್ರಳಯಾಗ್ನಿಯನ್ನು ಪ್ರಜ್ವಲ್ಲಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ, ಅಖಂಡ ಭರತ ಖಂಡಕ್ಕೆ ಕುವಕ ಕಂಟಕದ ಕುಕ್ಷಿತೆಯ ಪ್ರವೀಣ ಮಾತರಿಯದ ಮಾತರಿಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮಗಳ ಸರಸ ಸಲ್ಲಾಪ. ಓ ಓ ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಜಾತ ಸುಳ್ಳ ದುರ್ಯೋಧನನೇ, ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಗಳಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ಆ ನಿನ್ನ ಕತ್ತಲೆ ಕಾರಾಗೃಹದಲ್ಲಿ ಕೂಡಾಕಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಗುಂಡಿಗೆಯೇ ನಡುಗುತ್ತಿರುವುದು, ಕೈ ಕಾಲುಗಳೇ ಕಂಪಿಸುತ್ತಿರು, ನನ್ನ ರಕ್ತವೇ ಕುದಿಯುತ್ತಿರುವುದು ಸುಯೋಧನ, ನನ್ನ ರಕ್ತವೇ ಸುಯೋಧನ. ಅಂದು ನನ್ನ ಸೋದರರಿಗೆ ಒಂದು ಇಡಿ ಅನ್ನ, ಒಂದು ಒಳಗ ನೀರನ್ನೇ ಕೊಡುತ್ತಿದ್ದೆ.
ಆ ನನ್ನ ಸೋದರರು ಅದೆಲ್ಲವನ್ನು ನನಗಿಟ್ಟಿ ಉಪವಾಸ ಮಾಡಿ ಒಬ್ಬೊಬ್ಬರಾಗೆ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗೆ ಹತರಾದರು. ಆ ದಾರುಣ್ಯ ದೃಶ್ಯವು, ಆ ದಾರುಣ್ಯ ದೃಶ್ಯವು ಇನ್ನು ನನ್ನ ಶ್ರುತಿಪಟಲದಿಂದ ಅಚ್ಚಳಿಯದೆ ಉಳಿದು ನಿರಂತರ ಬಡಬಾಗಿಯಲ್ಲಿ ಬೆಂದು ನೊಂದು ಕುಶನಾಗಿರುವೆ ದುರ್ಯೋಧನ, ಕುಶನಾಗಿರುವೆ. ನನ್ನೇ ದೇಹವನ್ನೇ ನನ್ನೇ ದೇಹವನ್ನೇ ಅಣುವಣುವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾಶ್ಚರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನ ನರಸಲ ಸಾಧ್ಯ ಸುಯೋಧನ, ನನ್ನ ನರಸಲ ಸಾಧ್ಯ. ಓ ದುಷ್ಟ ದುರ್ವಿಧಿ ಹಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನ, ಕೇಳು, ನಿನ್ನಂತೆ ನಾನು ಸಹ ನಿನ್ನಂತೆ ನಾನು ಸಹ ತೊಂಬತ್ತೊಂಬತ್ತು ಮಂದಿ ಸೋದರರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನು ಸಹ ಓಲೈಸಿಕೊಂಡು ರಾಜ್ಯಭಾರ
ರಾಜಾದಿರಾಜ ರಾಜಮಾರ್ತಾಂಡ ರಾಜಗಂಭೀರ ತಿಲಕ ಕೌರವರಾಜ ಮಹಾರಾಜ್ ಕಿ ಜೈ ಭರತ್, ಜೈ ಭರತ್, ಜೈ ಭರತ್.
ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಗಾಳಿ ಗೋಪುರವಾಯಿತು ಸುಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ. ಅಂತೆಯೇ ನುಡಂತೆ ಓ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರನನ್ನು ಸುಯೋಧನ, ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಡ್ನುಡಿಯಂತೆ ಹಡಿ ಹಡಿಗೂ ಹಡಿ ಹಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು.
ಅಳಬೇಡಿ, ಅಳಬೇಡಿ, ನನ್ನ ಭಾಗ್ಯ ಸೋದರರೇ, ಅಳಬೇಡಿ. ಉಳಿದಿರುವೆ ನಾ ನಿನಗಾಗಿ, ನಿನ್ನ ಹಿತಕ್ಕಾಗಿ. ದುರ್ಯೋಧನನ ತೊಂಬತ್ತೊಂಬತ್ತು ಮಂದಿ ಸೋದರರ ಚಿಂಡ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾಂಜನ ಮಾಡಿಸುವೆನು. ಸುಯೋಧನ, ಸುಯೋಧನ, ನರಕದ ಭಯಂಕರ ಹಿಂಸೆಗಿಂತ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಂದಾಗುವ ಹಿಂಸೆ ಭಯಾನಕ, ಅತಿ ಭಯಾನಕ. ತಾಯಿ ಕಣ್ಣೀರಿನಿಂದ ತೊಯ್ದು, ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ, ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ನಿನಗಾಗಿ ಒಂದು ನಿಟ್ಟುಸಿರುವಂತೆ ಮಾಡಿ ನರಕದ ಮಾರ್ಗವನ್ನು ನಡೆಸುವೆ. ಸುಯೋಧನ, ನಿನಗೆ ನರಕದ ಮಾರ್ಗವನ್ನು ನಡೆಸುವೆ.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ.
ಶಕುನಿ!